Praise the Lord. ಕರ್ತನಾದ ಯೇಸುನಾಮದಲ್ಲಿ ಪುನರಾವರ್ತಿ ನಿಮ್ಮೆಲ್ಲರನ್ನ ದೇವರ ವಾಕ್ಯ ಧ್ಯಾನಕ್ಕೋಸ್ಕರ ಸ್ವಾಗತವನ್ನು ಮಾಡುವಂಥವರಾಗಿದ್ದೇವೆ. ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಅನ್ಯಾಯ, INJUSTICE ಅಂತೇಳಿದ್ರೆ ಏನು ಅಂತೇಳಿ ಬೈಬಲ್ನಲ್ಲಿ ಬರೆದಿದೆ ಅಂತೇಳಿ ನಾವು ಧ್ಯಾನ ಮಾಡೋಣ. ಪ್ರಿಯ ಸಹೋದರ ಸಹೋದರಿಯರೇ, ಈ ಲೋಕವನ್ನು ನೋಡುವಾಗ ಲೋಕದಲ್ಲಿರುವಂಥ ಅನೇಕ ಜನಗಳು ದೇವರ ನ್ಯಾಯವನ್ನು ಕುರಿತು ಅವರು ಆಲೋಚನೆ ಮಾಡುವುದಿಲ್ಲ. ದೇವರ ನ್ಯಾಯವನ್ನು ಕುರಿತು ಆಲೋಚನೆ ಮಾಡೋದಿಲ್ಲ. ಅವರು ಅನ್ಯಾಯವಾಗಿ INJUSTICE ಮಾಡಿಕೊಂಡು ಅವರ ಜೀವಿತಗಳನ್ನು ನಾವೇನೋ ಆಗ್ತೀವಿ, ನಾವೇನೋ ಸಂಪಾದನೆ ಮಾಡ್ತೀವಿ, ನಾವು ಯಾವ ರೀತಿನ ಬದುಕ್ತೀವಿ ಅಂತೇಳಿ ಆಲೋಚನೆ ಮಾಡಿ ಅನ್ಯಾಯ ಮಾಡೋದನ್ನು ನೋಡ್ತೇವೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಬಿಸ್ನೆಸ್ ಫೀಲ್ಡ್ಗಳಿರ್ಬೋದು, ಅವ್ರು ಮಾಡುವಂಥ ಪ್ರೊಫೆಷನಲ್ಗಳಲ್ಲಿರ್ಬೋದು, ಇಲ್ಲ ಬೇರೆ ಯಾವುದೇ ಕಾರ್ಯಗಳನ್ನು ಮಾಡುವಾಗ ಈ ಅನ್ INJUSTICE ಅಂತ ಹೇಳೋ ಇಂಜಸ್ಟಿಸ್ನ ಮಾಡಿ ಅನ್ಯಾಯವನ್ನು ಮಾಡಿ ಹಣ ಸಂಪಾದನೆ ಮಾಡೋದಿರ್ಬೋದು, ಆಸ್ತಿ ಸಂಪಾದನೆ ಮಾಡೋದಿರ್ಬೋದು, ಏನೋ ಹೊಗಳಿಕೆಯನ್ನು ಸಂಪಾದನೆ ಮಾಡೋದಿರ್ಬೋದು, ಯಾವುದೇ ಸಂಗತಿಗಳಾದರೂ ಸರಿ, ಈ ರೀತಿ ಅನ್ಯಾಯವಾಗಿ ಸಂಪಾದನೆ ಮಾಡಿಕೊಂಡು ನಾವು ಚೆನ್ನಾಗಿರ್ಬೋದು ಅಂತೇಳಿ ಆಲೋಚನೆ ಮಾಡ್ತಾರೆ. ಆದರೆ ದೇವರ ವಾಕ್ಯದಲ್ಲಿ, ಬೈಬಲ್ನಲ್ಲಿ ಸ್ಪಷ್ಟವಾಗಿ ಬರೆದಿದೆ, ಅನ್ಯಾಯವನ್ನು ಅನ್ಯಾಯಗಾರರನ್ನು ದೇವರು ಸಹಿಸೋದಿಲ್ಲ ಅಂತೇಳಿ. ಹಾಗಾಗಿ ಅನ್ಯಾಯವನ್ನು ಕುರಿತು ದೇವರ ವಾಕ್ಯ ಏನು ಹೇಳುತ್ತೆ ಅಂತೇಳಿ ನಾವು ಧ್ಯಾನ ಮಾಡೋಣ. ಅದಕ್ಕಿಂತ ಮುಂಚೆ ಯಾರು ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಮುಂದೆ ಬರುವಂಥ ಸಂದೇಶಗಳ ಅಪ್ಡೇಟ್ಗಳು ನಿಮಗೆ ಸಿಗುವಂಥದ್ದಾಗಿದೆ. ಅದು ಮಾತ್ರವಲ್ಲ, ನೀವು ಕೇಳೋದು ಮಾತ್ರವಲ್ಲ, ಈ ಸಂದೇಶವನ್ನು ದೇವರಾತ್ಮ ನಿಮಗೆ ಯಾವ ರೀತಿ ಆಲೋಚನೆ ಕೊಡ್ತಾರೆ, ಯಾರಿಗೆಲ್ಲ ಕಳಿಸ್ಬೇಕು ಅಂತೇಳಿ ನಿಮ್ಗೆ ಆಲೋಚನೆ ಸಿಕ್ಕುತ್ತೆ, ಅವ್ರಿಗೆಲ್ಲ ಕಳಿಸ್ಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ನಾವು ಸಂದೇಶವನ್ನು ಮುಂದುವರಿಸೋಣ. ನೋಡಿ, ಒಂದು ಗಾದೆ ಮಾತಿದೆ, ಮಾಡಿದ್ದುಣ್ಣೋ ಮಾರಾಯ ಅಂತೇಳಿ ಹೇಳೋದನ್ನು ನೋಡುತ್ತೇವೆ. ಅಂದರೆ ನೀನೇನು ಮಾಡ್ತೀಯಾ ಅದನ್ನು ನೀನು ಊಟ ಮಾಡಬೇಕು ಅಂತೇಳಿ, ಏನು ಊಟ ಏನು ಮಾಡ್ತೀಯ ಅದನ್ನು ನೀನು ಊಟ ಮಾಡಬೇಕು ಅಂತೇಳಿ ಒಂದು ಗಾದೆ ಮಾತು ಹೇಳೋದನ್ನು ನಾವು ಕೇಳ್ತೇವೆ. ಸೊ ನಾವು ನೋಡ್ತೇವೆ, ಈ ಅನ್ಯಾಯವನ್ನು ಮಾಡಿ ಅನ್ಯಾಯವನ್ನು ಮಾಡಿ ಅನ್ಯಾಯದಿಂದ ನಾನು ಸಂಪಾದನೆ ಮಾಡಿಕೊಂಡು ಅನ್ಯಾಯದಿಂದ ಜೀವಿಸ್ಕೊಂಡು ನಾನು ಬಹಳ ಉನ್ನತವಾಗಿ ಬಹಳ ಉನ್ನತವಾಗಿ ನಾನು ವಾಸ ಮಾಡ್ತೀನಿ, ಬಹಳ ಶ್ರೀಮಂತನಾಗಿ ಎಲ್ಲರಿಗಿಂತ ಹೆಚ್ಚಾಗಿ ನಾನು ವಾಸ ಮಾಡ್ತೀನಿ, ಚೆನ್ನಾಗಿರ್ತೀನಿ, ನನ್ನ ಕುಟುಂಬ ಚೆನ್ನಾಗಿರುತ್ತೆ, ನನ್ನ ಮಕ್ಕಳುಗಳು ಚೆನ್ನಾಗಿರುತ್ತೆ ಅಂತೇಳಿ ಅನೇಕರು ಆಲೋಚನೆ ಮಾಡ್ತಾರೆ. ಅದೇ ಪ್ರಕಾರ ಅನ್ಯಾಯ ಮಾಡಿ ಜೀವಿಸೋದನ್ನು ನಾವು ನೋಡ್ತೇವೆ. ಆದರೆ ನೀವೇನು ಅನ್ಯಾಯ ಮಾಡ್ತೀರಾ ಅದು ಕ್ರೆಡಿಟ್ ಕಾರ್ಡ್ ರೀತಿ, ಕ್ರೆಡಿಟ್ ಕಾರ್ಡ್ ಅಂತ ಹೇಳಬೇಕಾದ್ರೆ ನೀವು ಕೊಡಬೇಕಾದ್ರೆ ಏನಾಗ್ತಿರೋದು, ಫ್ರೀಯಾಗಿ ಅದು ಸಿಗುವಂಥದ್ದಾಗಿ ನೀವೇನು ಡೌನ್ಲೋಡ್ ಪೇಮೆಂಟ್ ಮಾಡೋಂಥ ಅವಶ್ಯಕತೆ ಬರೋದಿಲ್ಲ. ಕಾರ್ಡ್ ಸ್ವೈಪ್ ಮಾಡಿದ್ರೆ ಅದು ದುಡ್ಡು ದುಡ್ಡು ಆಟೋಮೆಟಿಕ್ಕಾಗಿ ಡಿಡಕ್ಟ್ ಆಗುತ್ತೆ. ಆದರೆ ಅದನ್ನು ನೀವು ಆಮೇಲೆ ಪೇ ಮಾಡಬೇಕಾಗತ್ತೆ. ಅದೇ ಪ್ರಕಾರವಾಗಿ ನೀವೇನು ಅನ್ಯಾಯ ಮಾಡ್ತೀರಾ, ಯಾವ ರೀತಿ ಅನ್ಯಾಯಗಳನ್ನು ಮಾಡಿದ್ರೂ ಸರಿ, ಯಾವುದೇ ಅನ್ಯಾಯ ಮಾಡಿದ್ರೂ ಸರಿ, ಅದನ್ನು ನೀವು ಅದರ ಪ್ರತಿಫಲವನ್ನು ಕೊಯ್ಲೇಬೇಕು, ಪ್ರತಿಫಲವನ್ನು ನೀವು ಅನುಭವಿಸಲೇಬೇಕು. ಯಾವುದೇ ಕಾರಣಕ್ಕೂ ಮಿಸ್ ಆಗೋದಕ್ಕೆ ಚಾನ್ಸೇ ಇಲ್ಲ. ಮನುಷ್ಯರ ಕೈಯಿಂದ ಬಚಾವ್ ಆಗ್ಬೋದು, ನೀವು ಮನುಷ್ಯರಿಗೆ ಏಮಾರಿಸ್ಬೋದು, ಆದರೆ ದೇವರ ದೇವರಿಂದ ದೇವರ ಕರಗಳಿಂದ ನೀವು ಬಚಾವಾಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತ ಹೇಳಿದ್ರೆ ದೇವರು ನೀತಿವಂತನಾಗಿದ್ದಾನೆ, ದೇವರು ನ್ಯಾಯಾಧಿಪತಿಯಾಗಿದ್ದಾನೆ, ದೇವರು ನ್ಯಾಯವನ್ನು ಎತ್ತಿ ಹಿಡಿಯುವಂಥ ದೇವರು, ನ್ಯಾಯವನ್ನು ಎತ್ತಿ ಹಿಡಿಯುವಂಥ ದೇವರಾಗಿದ್ದಾರೆ. ಹಾಗಾಗಿ ಅನ್ಯಾಯ ಅಂತ ಹೇಳಿದ್ರೆ ಏನಂತ ನೋಡುವಾಗ ದೇವರ ವಾಕ್ಯದಲ್ಲಿ ಬೈಬಲ್ನಲ್ಲಿ ನೋಡ್ತೇವೆ, ಅನೇಕರು ಅನ್ಯಾಯವನ್ನು ಮಾಡೋದನ್ನು ನೋಡ್ತೇವೆ, ಅನೇಕರು ಅನ್ಯಾಯವನ್ನು ಮಾಡೋದನ್ನು ನೋಡ್ತೇವೆ. ಅನ್ಯಾಯ ಮಾಡಿದಾಗ ಅವ್ರಿಗೆ ದೇವರು ಯಾವ ರೀತಿಯಾಗಿ ಅವ್ರ ಅನ್ಯಾಯ ಏನು ಮಾಡಿದ್ರು, ಅದನ್ನು ಯಾವ ರೀತಿಯಾಗಿ ಅದು ಅವರು ಅನುಭವಿಸಬೇಕಾಯಿತು, ಯಾವ ರೀತಿಯಾಗಿ ಅವ್ರಿಗೆ ಕಷ್ಟಗಳು ಒದಗಿ ಬಂತು, ಯಾವ ರೀತಿಯಾಗಿ ದೇವರ ನ್ಯಾಯ ತೀರುವಿಕೆ ಅವರ ಜೀವಿತದಲ್ಲಿ ಉಂಟಾಯಿತು ಅಂತೇಳಿ ದೇವರ ವಾಕ್ಯದ ಆಧಾರದಲ್ಲಿ ನಾವು ನಿಮ್ಮೊಂದಿಗೆ ಹಂಚಿಕೊಳ್ಳುವಂಥವರಾಗಿದ್ದೇವೆ. ನೋಡ್ರಿ, ಮೊದಲನೇದಾಗಿ ನಾವು ನೋಡುವಾಗ ಯಾಕೋಬನ ವಿಷಯ. ಯಾಕೋಬ ಅಂತ ಹೇಳಬೇಕಾದ್ರೆ ವಂಚಕನು, ಮೋಸಗಾರ. ಯಾಕೋಬನ ವಿಷಯ ನೋಡಬೇಕಾದ್ರೆ ಯಾಕೋಬ ಏನು ಮಾಡ್ತಾನೆ ಅಂತ ಹೇಳಿದ್ರೆ ತನ್ನ ಅಣ್ಣನಾದ ಏಸಾವನನ್ನು ವಂಚನೆ ಮಾಡ್ತಾನೆ. ಅವನಿಗೆ ಬರಬೇಕಾದಂಥ ಚೊಚ್ಚಲತದ ಹಕ್ಕನ್ನು ಏನು ಮಾಡ್ತಾನೆ ಅಂತ ಹೇಳಿದ್ರೆ ಕತ್ಕೊಳ್ತಾನೆ ಕತ್ಕೊಳ್ತಾನೆ. ಆ ರೀತಿ ಕತ್ಕೊಂಡು ತನ್ನ ಅಣ್ಣನನ್ನು ಮೋಸ ಮಾಡಿ ಅಲ್ಲಿಂದ ತನ್ನ ಮನೆಯಿಂದ ಹೊರಡೆ ಓಡೋಗ್ತಾನೆ ತನ್ನ ಮಾವನಾದ ಲಾಬಾನನ ಬಳಿಗೆ. ಸೊ ಲಾಬಾನನ ಬಳಿಗೆ ಬಂದ ಬಂದಾಗ ಲಾಬಾನ ಏನು ಮಾಡ್ತಾನೆ ಅಂತ ಹೇಳಿದ್ರೆ ರಾಹೇಲನ್ನು ಮದುವೆ ಮಾಡಿಕೊಡ್ತೀನಿ ಅಂತೇಳಿ ಲೇಯಳನ್ನು ಮದುವೆ ಮಾಡಿಕೊಟ್ಟು ಏಳು ವರ್ಷಗಳ ಕಾಲ ಸುಮ್ಮನೆ ಆತನಿಂದ ಕೆಲಸ ಮಾಡಿಸೋದನ್ನು ನೋಡ್ತೀವಿ. ಅಂದರೆ ಸೆವೆನ್ ಇಯರ್ಸ್ ವಿತೌಟ್ ಪೇಯಿಂಗ್, ಏಳು ವರ್ಷ ಯಾವುದೇ ರೀತಿಯಾದ ಸಂಬಳ ಇಲ್ಲದೆ ಫ್ರೀಯಾಗಿ ಅವನ ಹತ್ರ ಕೆಲಸ ಮಾಡಿಸೋದನ್ನು ನೋಡ್ತೇವೆ. ಇದು ಯಾಕಾಯಿತು ಅಂತ ನೋಡುವಾಗ ತನ್ನ ಅಣ್ಣನಾದ ಏಸಾವನಿಗೆ ಮೋಸ ಮಾಡಿದ್ನಲ್ಲ, ಅದಕ್ಕೇ ತನ್ನ ಮಾವನಿಂದ ಈತನ ಮೋಸಗೊಳಗಾಗೋದನ್ನು ನೋಡ್ತೇವೆ.
ಅದು ಮಾತ್ರವಲ್ಲ, ಅವನು ಹೇಳುವಂಥ ಮಾತು ಲಾಬಾನನಿಗೆ, ನಿನ್ನ ಚಪಲಚಿತ್ತನಾಗಿ ಹತ್ತು ಸಾರಿ ನನ್ನ ಸಂಬಳವನ್ನು ಬದಲಾಯಿಸಿದರು ಅಂತೇಳಿದ್ರೆ ಹತ್ತು ಸಾರಿ ಅವನ ಸಂಬಳದ ವಿಷಯದಲ್ಲಿ ಮೋಸ ಆಯಿತು ಅಂತೇಳಿ ನೋಡ್ತಾ ಇದ್ದೇವೆ. ಇದು ಯಾಕಾಯಿತು ಅಂತ ನೋಡಬೇಕಾದ್ರೆ, ಅವನೇನು ಮೋಸ ಮಾಡ್ದ, ಅವನೇನು ಬಿತ್ತದ, ತನ್ನ ಅಣ್ಣನಿಗೇನು ಮೋಸ ಮಾಡ್ದ, ಅದನ್ನು ಕೊಯ್ಯಬೇಕಾಯಿತು, ಅನುಭವಿಸ್ಬೇಕಾಯಿತು. ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು, ದೇವ್ರ ವಾಕ್ಯ ಏನಿದೆ, ದೇವ್ರೇನು ಹೇಳ್ತಾರೆ ಅದನ್ನು ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡ್ರೆ ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡ್ರೆ ಪ್ರತಿಯೊಬ್ಬರು ತಿಳ್ಕೊಂಡ್ರೆ ಖಂಡಿತವಾಗಿ ಅವ್ರಿಗೆ ಒಂದು ಭಯ ಉಂಟಾಗುವಂಥದ್ದಾಗಿದೆ, ಭಯ ಉಂಟಾಗುವಂಥದ್ದಾಗಿದೆ. ನಾವು ಮೋಸ ಮಾಡಿದ್ರೆ ಯಾವ ರೀತಿಯಾಗಿ ನಮಗೂ ಸಹ ಮೋಸ ಆಗುತ್ತೆ ಅಂತೇಳಿ. ಸೊ ಏನು ಗಾದೆಗಳು ಸಹ ಹೇಳ್ತಾರೆ, ಎಲ್ಲಿ ಮೋಸ ಮಾಡೋರು ಇರ್ತಾರೋ ಅಲ್ಲಿ, ಎಲ್ಲಿ ಮೋಸ ಮಾಡಿಸ್ಕೊಳ್ಳೋರು ಇರ್ತಾರೋ ಅಲ್ಲಿ ತನಕ ಮೋಸ ಮಾಡೋರು ಇರ್ತಾರೆ ಅಂತೇಳಿ. ಯಾರು ಮೋಸ ಮಾಡ್ತಾರೋ ಅವ್ರಿಗೂ ಸಹ ಒಬ್ಬರು ಮೋಸ ಮಾಡೋರು ಇರ್ತಾರೆ ಅಂತ ಹೇಳೋದನ್ನು ಮರೆಯೋಕ್ಕೆ ಹೋಗಬಾರ್ದು. ಹಾಗಾಗಿ ಈ ಲೋಕದ ಮಾತುಗಳೇನಿದೆ, ಈ ಲೋಕದ ಡೈಲಾಗ್ಗಳೇನಿದೆ, ಇದು ತಾತ್ಕಾಲಿಕವಾಗಿರುವಂಥದ್ದಾಗಿದೆ. ಆದರೆ ದೇವರ ನಿಯಮ ಏನಿದೆ, ದೇವರ ನ್ಯಾಯ ಏನಿದೆ, ಇದು ನಿತ್ಯ ನಿರಂತರವಾಗಿರುವಂಥದ್ದಾಗಿದೆ. ಹಾಲೆಲೂಯ. ನಾವೆರಡನೇದಾಗಿ ನೋಡ್ತೇವೆ, ನಾಬೋತನ ದ್ರಾಕ್ಷಾ ತೋಟವನ್ನು ರಾಜ ಅಹಾಬ ವಶಪಡಿಸ್ಕೊಳ್ಳೋದನ್ನು ನೋಡ್ತೇವೆ. ಈ ನಾಬೋತ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಈ ನಾಬೋತನಿಗೆ ಒಂದು ದ್ರಾಕ್ಷಿ ತೋಟ ಇರುತ್ತೆ, ದ್ರಾಕ್ಷಿ ತೋಟ ಇರುತ್ತೆ. ಸೊ ಈ ದ್ರಾಕ್ಷಿ ತೋಟವನ್ನು ಅಹಾಬನೇನು ಮಾಡ್ತಾನೆ, ಈ ದ್ರಾಕ್ಷಿ ತೋಟ ನನಗೆ ಕೊಡು ಅಂತೇಳಿ ಹೇಳ್ತಾನೆ. ಆದರೆ ಈ ನಾಬೋತ ಏನು ಮಾಡ್ತಾನೆ, ನನಗೆ ಈ ದ್ರಾಕ್ಷಿ ತೋಟವನ್ನು ನನಗೆ ಮಾರೋದಿಲ್ಲ, ನನಗೆ ಬೇಕು ಅಂತೇಳಿ ಹೇಳೋದನ್ನು ನೋಡ್ತೇವೆ. ಇವನು ರಾಜ, ಅಹಾಬ ರಾಜ, ನಾಬೋತ ಆತ ಆತನ ರಾಜ್ಯದಲ್ಲಿರುವಂಥ ಒಬ್ಬ ಪ್ರಜೆ. ಸೊ ಈ ಆಹಾಬ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಆತನ ಕೊಡಲ್ಲ ಅಂತ ಹೇಳಬೇಕಾದ್ರೆ ಅವನಿಗೆ ಬೇಸರ ಆಗುತ್ತೆ, ಮನೆಗೆ ಹೋಗ್ತಾನೆ. ಮನೆಗೆ ಹೋಗಿ ಅವನು ಬೇಸರದಲ್ಲಿರಬೇಕಾದ್ರೆ ಆತನ ಪತ್ನಿ ಇಸಬೇಲಳು, ಆತನ ಪತ್ನಿ ಇಸಬೇಳಲು ಇಸಬೇಳಲು ಏನು ಮಾಡ್ತಾಳೆ ಅಂತ ಹೇಳಿದ್ರೆ, ನೀನು ಅರಸನಾಗಿದೀಯಾ, ನೀನು ಊಟ ಮಾಡಿ ಸಂತೋಷದಿಂದಿರು, ಆ ನಾಬೋತನ ದ್ರಾಕ್ಷ ತೋಟವನ್ನು ನಾನು ಕೊಡಿಸ್ತೇನೆ ಅಂತೇಳಿ ಹೇಳಿ ಅಹಾಬನ ಹೆಸರಲ್ಲಿ ಒಂದು ಲೆಟ್ರನ್ನು ಬರೀತಾಳೆ. ಅದಕ್ಕೆ ಮುದ್ರೆ ಸಹ ಹಾಕಿ ನಾಬೋತನ ಊರಿನಲ್ಲಿರುವಂಥ ಪ್ರಮುಖರಿಗೆ, ಹಿರಿಯರಿಗೆ ಕಳಿಸ್ತಾಳೆ. ಅದರಲ್ಲೇನು ಅಂತ ಹೇಳಿದ್ರೆ, ಉಪವಾಸ ಮಾಡಬೇಕು ಅಂತೇಳಿ ಪ್ರಕಟಣೆ ಮಾಡಿ ನಾಬೋತನನ್ನು ಸಭೆ ಮುಂದೆ ನಿಲ್ಲಿಸಿ ದೇವರನ್ನ ಅರಸನನ್ನು ಶಪಿಸಿದನು ಎಂದು ಹೇಳಿ ಅವರ ವಿರುದ್ಧವಾಗಿ ಸುಳ್ಳು ಸಾಕ್ಷಿಗಳನ್ನು ಹೇಳಿಸಿ ಅವನನ್ನು ಕಲ್ಲು ಕಲ್ಲು ಹೊಡೆದು ಸಾಯಿಸಿ ಅಂತೇಳಿ ಬರೆದಿರೋದನ್ನು ನೋಡ್ತೇವೆ. ಸೊ ಆ ಊರಿನ ಪುರುಷರೇನು ಮಾಡ್ತಾರೆ ಅಂತ ಹೇಳಿದ್ರೆ, ಇಸಬೇಲಳು ಮಾ ಹೇಳ್ದಾಗೇನೆ ಮಾಡೋದನ್ನು ನೋಡ್ತೇವೆ. ಇಸಬೇಲಳು ಹೇಳಿದ ಹಾಗೆ ಮಾಡೋದನ್ನು ನೋಡ್ತೇವೆ. ನಾಬೋನನ್ನು ಕಲ್ಲೆಸ್ತು ಸಾಯಿಸ್ತಾರೆ. ಆತನ ಸತ್ತ ನಂತರ ಈಕೆ ಹೋಗಿ ಅಹಾಬನಿಗೆ ಹೇಳ್ತಾಳೆ, ನಾಬೋತನು ಮಾರಲ್ಲ ಅಂತ ಹೇಳಿದಂಥ ದ್ರಾಕ್ಷಿ ತೋಟ ಈಗ ನಿನ್ನದು, ಸ್ವಾಧೀನ ಮಾಡ್ಕೋ, ಅವನು ಜೀವದಿಂದಿಲ್ಲ, ಅವನು ಸತ್ತೋದ ಅಂತೇಳಿ. ಅಹಾಬನು ದ್ರಾಕ್ಷಿ ತೋಟವನ್ನು ಸ್ವಾಧೀನ ಮಾಡ್ಕೊಳ್ಳೋದಕ್ಕೆ ಹೋಗ್ತಾನೆ. ಆಗ ದೇವರು ಎಲೀಯನಿಗೆ ಹೇಳ್ತಾರೆ, ಎಲೀಯನಿಗೆ ಹೇಳ್ತಾರೆ, ನೋಡಿದ್ರ ದೇವರು ನೋಡುವಂಥ ದೇವರು. ಅದಕ್ಕೆ ಹೇಳಿ ದೇವರ ವಾಕ್ಯ ಹೇಳುತ್ತೆ, ಕಣ್ಣು ಮಾಡಿದವನು ನೋಡೋನೋ, ಕಿವಿ ಮಾಡಿದವನು ಕೇಳೋನು ಅಂತೇಳಿ ದೇವರ ವಾಕ್ಯ ಬರೆದಿರೋದನ್ನು ನೋಡ್ತೇವೆ. ದೇವರು ಇದನ್ನು ನೋಡಿ ತನ್ನ ಸೇವಕನಾದ ಎಲೀಯನಿಗೆ ಹೇಳ್ತಾರೆ, ನೀನು ಹೋಗಿ ಸಮಾರ್ಯದಲ್ಲಿ ವಾಸಿಸುವ ಇಸ್ರಾಯೇಲ್ ರಾಜನನ್ನು ಕಾಣು, ಅವನು ಈಗ ನಾಬೋತನ ದ್ರಾಕ್ಷಿಯ ತೋಟವನ್ನು ಸ್ವಾಧೀನ ಮಾಡಿ ಮಾಡಿಕೊಳ್ಳೋದಕ್ಕೋಸ್ಕರ ಅಲ್ಲಿಗೆ ಹೋಗಿದ್ದಾನೆ. ಅವನಿಗೆ ನೀನು ಕೊಲೆ ಮಾಡಿ ಸ್ವಾಸ್ಥ್ಯವನ್ನು ಸಂಪಾದಿಸಿಕೊಂಡಿಯಲ್ಲವೋ, ನಾಯಿಗಳು ನಾಬೋತನ ರಕ್ತವನ್ನು ನೆಕ್ಕಿದ ಸ್ಥಳದಲ್ಲೇ ನಿನ್ನ ರಕ್ತವನ್ನು ನೆಕ್ಕುವವು ಎಂಬುದಾಗಿ ಯೆಹೋವನು ಅನ್ನುತ್ತಾನೆ ಎಂದು ಅವನಿಗೆ ಹೇಳು ಎಂಬುದೇ. ನಾವು ನೋಡ್ತೇವೆ, ದೇವರೇನು ಜಸ್ಟಿಸ್ ಮಾಡಿದ್ರು, ಏನು ಏನಂತ ಹೇಳಿದ್ರು, ಅವನು ಎಲ್ಲಿ ಆ ನಾಬೋತನನ್ನು ಕೊಲೆ ಮಾಡಿದ್ರು ಆ ಸ್ಥಳದಲ್ಲೇ ನಿನ್ನ ರಕ್ತವನ್ನು ನೆಕ್ಕುತ್ತದೆ ಅಂತೇಳಿ, ನಾಯಿಗಳು ನೆಕ್ಕುತ್ತೆ ಅಂತೇಳಿ ದೇವರು ಹೇಳಿದ್ರು ಅಂತೇಳಿ ಹೇಳೋಗು ಅಂತ ಹೇಳೋದನ್ನು ನೋಡ್ತೇವೆ. ಅದೇ ಪ್ರಕಾರವಾಗಿ ನಾವು ನೋಡ್ತೇವೆ, ಆತನು ಹೋಗಿ ಆಹಾಬನಿಗೆ ಹೇಳೋದನ್ನು ನೋಡ್ತೇವೆ. ನಾವು ನೋಡ್ತೇವೆ ಇಸಬೇಲು ಅಂತ ಹೇಳಿದ್ರೆ ಇಸಬೇಲಳು ಈ ಕಾರ್ಯವನ್ನು ಮಾಡಿದ್ರಿಂದ, ಇದಲ್ಲದೆ ಆತನು ಇಸಬೇಲಳನ್ನು ಕುರಿತು ನಾಯಿಗಳು ಇಸ್ರೇಲ್ ಪಟ್ಟಣದ ಗೋಡೆಯ ಬಳಿಯಲ್ಲಿ ಆಕೆಯ ಶವವನ್ನು ತಿನ್ನುವವು. ಎಕ್ಸ್ಕ್ಯೂಸ್ ಮೀ, ಆಕೆ ಶವನ ಏನಂತೆ ನಾಯಿಗಳು ತಿಂತವಂತೆ. ಆಹಾಬನ ಮನೆಯವರಲ್ಲಿ ಊರೊಳಗೆ ಸಾಯುವಂಥವರನ್ನ ನಾಯಿಗಳು, ಅಡವಿಯಲ್ಲಿ ಸಾಯುವಂಥವರನ್ನ ಪಕ್ಷಿಗಳು ತಿಂದು ಬಿಡುವವು ಎಂದು ಹೇಳುತ್ತಾನೆ ಎಂದನು. ನೋಡಿದ್ರ, ಆಹಾಬನ ಮನೆಯವರಲ್ಲಿ ಊರೊಳಗೆ ಸಾಯುವಂಥವರನ್ನ ನಾಯಿಗಳು, ಅಡವಿಯಲ್ಲಿ ಸಾಯುವಂಥವರನ್ನ ಪಕ್ಷಿಗಳು ತಿಂದು ಬಿಡುತ್ತದೆ ಅಂತೆ. ಯಾವ ರೀತಿಯಾಗಿ ಯಾವ ರೀತಿಯಾಗಿ ದೇವರ ಜಡ್ಜ್ಮೆಂಟ್ ಪಾಸ್ ಆಗೋದನ್ನು ನೋಡ್ತೇವೆ. ದೇವರು ಯಾವ ರೀತಿಯಾಗಿ ಈತನು ಮಾಡಿದಂಥ ಅನ್ಯಾಯಕ್ಕೆ ಪ್ರತಿಫಲವನ್ನು ಯಾವ ರೀತಿಯಾಗಿ ಕೊಡ್ತೀನಿ ಅಂತ ಹೇಳೋದನ್ನು ನಾವು ನೋಡ್ತೇವೆ. ಈ ರೀತಿ ಆಯ್ತಾ ಅಂತ ನೋಡಬೇಕಾದ್ರೆ ಎಸ್ ಆಯಿತು ನೋಡ್ತೇವೆ. ಎರಡು ಅರಸರುಗಳ ಪುಸ್ತಕ ಒಂಬತ್ತನೇ ಅಧ್ಯಾಯ ಮೂವತ್ತೆರಡನೇ ವಾಕ್ಯವನ್ನು ನೋಡುವಾಗ, ಅವನು ಕಣ್ಣೆತ್ತಿ ಕಿಟಕಿ ಕಡೆಗೆ ನೋಡಿ ಅಲ್ಲಿ ನನ್ನ ಪಕ್ಷದವರು ಯಾರು ಎಂದು ಕೂಗಿದನು. ಕೂಡಲೇ ಆ ಕಿಟಕಿಯಲ್ಲಿ ಕಿಟಕಿಯಿಂದ ಇಬ್ಬರು ಮೂವರು ಕಂಚುಗಳು ಅವನ ಕಡೆಗೆ ನೋಡಿದರು. ಅವನವರಿಗೆ ಆಕೆಯನ್ನು ಕೆಳಗೆ ದೊಬ್ಬಿರಿ ಎಂದು ಆಜ್ಞಾಪಿಸಲು ಅವರು ದೊಬ್ಬಿದರು. ಆಕೆಯ ರಕ್ತವು ಗೋಡೆಗೂ ಕುದುರೆಗಳಿಗೂ ಸಿಡಿಯಿತು. ಅವನು ಆಕೆಯ ಶವವನ್ನು ತುಳಿಸಿಬಿಟ್ಟನು. ಅನಂತರ ಅವನು ಅರಮನೆಯೊಳಗೆ ಹೋಗಿ ಅನ್ನಪಾನಗಳನ್ನು ತೆಗೆದುಕೊಂಡು ತನ್ನ ಸೇವಕರಿಗೆ ಆ ಶಾಪಗ್ರಸ್ತ ಸ್ತ್ರೀಯ ಶವವನ್ನು ತೆಗೆದುಕೊಂಡು ನೋಡಿಕೊಂಡು ಸಮಾಧಿ ಮಾಡ್ರಿ, ಆಕೆಯು ರಾಜಪುತ್ರಿಯಾಗಿರುತ್ತಾಳಷ್ಟೆಂದು ಆಜ್ಞಾಪಿಸಿದನು. ಸೇವಕರು ಶವವನ್ನು ಸಮಾಧಿ ಮಾಡುವುದಕ್ಕಾಗಿ ಹೋದರು. ಆದರೆ ಅವರಿಗೆ ಆಕೆಯ ತಲೆಬುರುಡೆ ಕೈಕಾಲುಗಳ ಹೊರತಾಗಿ ಬೇರೇನೂ ಸಿಕ್ಕಲಿಲ್ಲ. ಅವರು ಹಿಂದಿರುಗಿ ಯೇಹುವಿನ ಹತ್ತಿರ ಬಂದು ಆ ಸಂಗತಿಯನ್ನು ತಿಳಿಸಲು ಅವನವರಿಗೆ, ನಾಯಿಗಳು ಇಜಬೆಲ ದೇಹ ಮಾಂಸವನ್ನು ಇಸ್ರೇಲ್ನಲ್ಲಿ ಇಸ್ರೇಲ್ನ ಹೊಲದಲ್ಲಿ ತಿಂದು ಬಿಡುವವು, ಆಕೆ ಶವವು ಆ ಹೊಲಕ್ಕೆ ಗೊಬ್ಬರವಾಗುವುದು, ಇದು ಇಜಬೆಲಳ ಶವ ಶವವೆಂದು ಯಾರಿಗೂ ಗುರುತು ಸಿಕ್ಕದ ಹಾಗಾಗುವುದು ಎಂಬುದಾಗಿ ಯೆಹೋವನು ತನ್ನ ಸೇವಕನಾದ ಎಲಿಯನ ಮುಖಾಂತರವಾಗಿ ಹೇಳಿಸಿದ ಮಾತು ಈಗ ನೆರವೇರಿತು ಅಂದನು. ನೋಡಿದ್ರ, ದೇವರೇನು ಹೇಳಿದ್ರು ಅದೇ ಪ್ರಕಾರ ಜರುಗದನ್ನು ನೋಡುತ್ತೇವೆ. ಯಾವ ರೀತಿಯಾಗಿ ಇಸಬೇಲಳು ಈ ರೀತಿಯಾಗಿ ಸಾಯೋದನ್ನು ನೋಡ್ತೇವೆ. ಅದಕ್ಕೆ ಅನ್ಯಾಯವಾಗಿ ಆಸ್ತಿಗಳನ್ನು ಕಬಳಿಸೋದಕ್ಕೆ ಹೋಗೋದಕ್ಕೆ ಹೋಗ್ಬೇಡ್ರಿ. ಬೇರೆಯವರ ಆಸ್ತಿಗಳನ್ನು ಅನ್ಯಾಯವಾಗಿ ವಶಪಡಿಸ್ಕೊಳ್ಳೋದಕ್ಕೆ ಹೋಗ್ಬೇಡ್ರಿ. ಅದನ್ನು ವಶಪಡಿಸ್ಕೊಂಡ್ರೂ ಅದನ್ನು ನೀವು ಅನುಭವಿಸೋದಕ್ಕಾಗಲ್ಲ, ನಿಮ್ಮ ಮಕ್ಕಳು ಅನುಭವಿಸೋದಕ್ಕಾಗಲ್ಲ. ನೋಡಿ, ನಾನು ಒಬ್ಬ ವ್ಯಕ್ತಿಯನ್ನು ನೋಡಿದ್ದೆ. ಆ ವ್ಯಕ್ತಿ ಫಿನಾನ್ಸ್ ವ್ಯವಹಾರಗಳನ್ನು ಮಾಡಿಕೊಂಡು ಜನಗಳಿಗೆ ಹಿಂಸೆ ಪ ಹಿಂಸೆ ಪಡಿಸ್ಕೊಂಡು, ಕೆಲವು ಹೆಣ್ಣು ಮಕ್ಕಳು ದುಡ್ಡು ಕೊಡಲಿಲ್ಲ ಅಂತ ಹೇಳಬೇಕಾದ್ರೆ ಅವರಲ್ಲಿ ಕೆಲವರನ್ನು ದೈಹಿಕವಾದ ವಿಷಯಗಳಿಗೆ ಬಳಸಿಕೊಂಡು ಕೆಲವರಿಗೆ ಆಹಾರವನ್ನು ಕೊಡದಲ್ಲೇ ಅವ್ರಿಗೆ ಹಿಂಸೆ ಕೊಡದ ಹಿಂಸೆ ಕೊ ಹಿಂಸೆ ಕೊಡ್ತಂಥ ವ್ಯಕ್ತಿ. ಆ ವ್ಯಕ್ತಿಯ ಜೀವಿತ ಹೇಗಾಯಿತು ಅಂತ ಹೇಳಿದ್ರೆ, ಆತನಿಗೆ ಸಡನ್ನಾಗಿ ಸ್ಟ್ರೋಕ್ ಹೊಡಿತು. ಸ್ಟ್ರೋಕ್ ಹೊಡೆದು ಆತನು ಇದ್ದಂಥ ಸ್ಥಳದಿಂದ ಅವನು ಮತ್ತೆ ಮೇಲೇಳೋದಕ್ಕಾಗದೇ ಇರುವಂಥ ಸ್ಥಿತಿ ಆಯಿತು. ಅವನು ಅವನ ಹೆಂಡತಿ ಮಕ್ಕಳು ಅವನನ್ನು ಕೈಬಿಟ್ಟರು. ಅವನು ಅವನ ದೇಹದಲ್ಲಿ ಹುಳ ಬಿದ್ದು ಸತ್ತೋದ, ಹುಳ ಬಿದ್ದು ಸತ್ತೋದ.
ಆದರೆ ಚೆನ್ನಾಗಿದ್ದಾಗ ಅವನು ಮಾಡಬಾರದ ಅನ್ಯಾಯವನ್ನು ಮಾಡ್ದ, ಕುಟುಂಬಗಳನ್ನು ಒಡೆದ. ಆದರೆ ದೇವರ ನ್ಯಾಯ ಆತನನ್ನು ಸುಮ್ಮನೆ ಬಿಡಲಿಲ್ಲ. ದೇವರ ನ್ಯಾಯ ಆತನನ್ನು ಸುಮ್ಮನೆ ಬಿಡಲಿಲ್ಲ. ಅದಕ್ಕೆ ಹೇಳಿದ್ದು ದೇವರು ನ್ಯಾಯಾಧಿಪತಿಯಾಗಿದ್ದಾನೆ ಅಂತೇಳಿ. ಯಾವ ರೀತಿಯೂ ಅನ್ಯಾಯ ಮಾಡಿ ಏನು ಜಯಿಸ್ಬಿಡ್ತೀವಿ, ಏನೋ ಮಾಡ್ತೀವಿ, ಏನನ್ನೋ ನಾವು ಅಚೀವ್ ಮಾಡ್ತೀನಿ ಅಂತ ತಿಳ್ಕೊಳ್ಳೋದಕ್ಕೆ ಹೋಗ್ಬಿಟ್ರಿ. ದೇವರ ನ್ಯಾಯವಾದ ತಕ್ಕಡಿ ಖಂಡಿತವಾಗಿ ತೂಗುವಂಥದ್ದಾಗಿದೆ, ತೂಗುವಂಥದ್ದಾಗಿದೆ. ಯಾವುದೇ ಕಾರಣಕ್ಕೂ ಮನುಷ್ಯ ಮೋಸ ಮಾಡ್ಬೋದು, ಮನುಷ್ಯ ನಿಮಗೆ ಅನ್ಯಾಯ ಮಾಡ್ಬೋದು, ಮನುಷ್ಯ ನಿನಗೆ ನ್ಯಾಯ ಕೊಡದಲೇ ಇರ್ಬೋದು. ಆದರೆ ದೇವರು ಖಂಡಿತವಾಗಿ ನ್ಯಾಯವನ್ನು ಕೊಡುವಂಥ ದೇವರಾಗಿದ್ದಾರೆ. ದೇವರ ಸನ್ನಿಧಿಯಲ್ಲಿ ದೇವರಿಂದ ಯಾವಾಗಲೂ ನ್ಯಾಯ ಬಂದೇ ಬರುವಂಥದ್ದಾಗಿದೆ. ಹಾಲೆಲೂಯ. ಪ್ರಿಯ ಸೋದರ ಸೋದರಿಯರೇ, ಈ ಸಂದೇಶವನ್ನು ನಾನಿಲ್ಲಿ ನಿಲ್ಲಿಸ್ತಾ ಇದ್ದೀನಿ. ಇದರ ಮುಂದುವರೆದ ಭಾಗವನ್ನು ನಾವು ಎರಡನೇ ಭಾಗದಲ್ಲಿ ಮುಂದುವರಿಸಲು ಬಯಸುವಂಥವರಾಗಿದ್ದೇವೆ. ಇದು ಯಾವುದೇ ವ್ಯಕ್ತಿಗಳಾದರೂ ಸರಿ ಅನ್ಯಾಯ ಮಾಡ್ತು ಅಂತ ಹೇಳಿದ್ರೆ ದೇವರು ಯಾವ ರೀತಿಯಾಗಿ ನ್ಯಾಯ ತೀರಿಸ್ತಾರೆ ಅಂತೇಳಿ ನಾವು ಮುಂದಿನ ಭಾಗದಲ್ಲಿ ಇನ್ನೂ ಕೆಲವು ವ್ಯಕ್ತಿಗಳನ್ನು ಕುರಿತು ಹೇಳುವಾಗ ನಿಮ್ಗೆ ಅರ್ಥವಾಗುವಂಥದ್ದಾಗಿದೆ. ದೇವರು ತನ್ನ ಇಷ್ಟ ಆದಂಥ ವ್ಯಕ್ತಿಗಳು, ಇಷ್ಟವಾದಂಥ ವ್ಯಕ್ತಿಗಳು ದಾವೀದನನ್ನೇ ಬಿಡಲಿಲ್ಲ. ಅದರ ವಿಷಯವಾಗಿ ನಾವು ಮುಂದೆ ಮುಂದೆ ಹೇಳ್ತೀವಿ, ನೆಕ್ಸ್ಟ್ ಪಾರ್ಟಲ್ಲಿ ಬರ್ಬೇಕಾದ್ರೆ ಅದನ್ನು ಹೇಳ್ತೀವಿ. ದೇವರು ಅದಕ್ಕೆ ಹೇಳಿದ್ರು ನ್ಯಾಯಸ್ಥನು, ದಾವೀದನಿಗೆ ಬಿಡಲಿಲ್ಲ, ದಾವೀದನಿಗೆ ಯಾವ ರೀತಿ ಶಿಕ್ಷೆ ಕೊಟ್ಟರು ಅಂತೇಳಿ ಅದನ್ನು ಸಹ ನಿಮಗೆ ತಿಳಿಸ್ಕೊಡ್ತೀವಿ. ಪುನರಾವರ್ತಿ ನಾವು ಹೇಳಿದಂಥ ಎಲ್ಲ ಸಂದೇಶಗಳನ್ನ, ಹಿಂದೆ ಹೇಳಿದಂಥ ಎಲ್ಲ ಸಂದೇಶಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ಗಳನ್ನು ಹಾಕಿರ್ತೇವೆ. ಪಾಪವನ್ನು ಕುರಿತು, ಹಣವನ್ನು ಕುರಿತು, ಸಾಲವನ್ನು ಕುರಿತು, ಯೌವನಸ್ಥರನ್ನು ಕುರಿತು, ಯಾವ ರೀತಿ ಫ್ರೆಂಡ್ಸ್ಗಳಿರಬೇಕಾಗಿದೆ ಅದನ್ನು ಕುರಿತು, ಪರಿಶುದ್ಧತೆಯನ್ನು ಕುರಿತು, ಈ ರೀತಿಯಾಗಿ ಅನೇಕ ಸಂದೇಶಗಳನ್ನು ನಾವಾಗಲೇ ಅಪ್ಲೋಡ್ ಮಾಡಿದ್ದೇವೆ. ಅದರ ಲಿಂಕ್ಗಳನ್ನು ಸಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಪಿ ಮಾಡಿರ್ತೀವಿ. ಲಿಂಕ್ಗಳನ್ನು ಕ್ಲಿಕ್ ಮಾಡೋದ್ರ ಮುಖಾಂತರವಾಗಿ ನೀವು ಸಂದೇಶಗಳನ್ನು ಕೇಳಬಹುದಾಗಿದೆ. ಇದು ಖಂಡಿತವಾಗಿ ನಿಮಗೆ ಉಪಯೋಗ ಉಪಯೋಗವಾಗುವಂಥದ್ದಾಗಿದೆ. ದೇವರು ಈ ವಾಕ್ಯಗಳ ಮುಖಾಂತರವಾಗಿ ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you.